ಕರ್ನಾಟಕ ಮಾತೆ, ಜಯ ಸುಂದರ ನದಿ ವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ. ಭೂದೇವಿಯ ಮಕುಟದ ನವಮಣಿಯೇ, ಅಂದದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತೆ. ಜನನಿಯ ಜೋಗುಳ ವೇದದ ಘೋಷ, ಜಗದಿಗೆ ಜೀವವು ನಿನ್ನಾವೇಶ, ಹಸುರಿನ ಗಿರಿಗಳ ಸಾಲೆ, ನಿನ್ನಯ ಕೊರಳಿನ ಮಾಲೆ. ಕಪಿಲ ಪತಂಜಲ ಗೌತಮ ಜಿನನುತ ಭಾರತ ಜನನಿಯ ತನುಜಾತೆ. ಶಂಕರ ರಾಮಾನುಜ ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ದಿವ್ಯಾರಣ್ಯ ರತ್ನ ಷಡಕ್ಷರಿ ಪೊನ್ನ ಅಂಬರ ಭುವಿಪತಿ ಜನ್ನ ಕುಮಾರ ವ್ಯಾಸರ ಮಂಗಳಧಾಮ ಕವಿ ಕೋಗಿಲೆಗಳ ಪುಣ್ಯಾರಾಮ ನಾನಕ ರಾಮಾನಂದ ಕಬೀರರ ಭಾರತ ಜನನಿಯ ತನುಜಾತೆ. ಕೈರವ ಹೊಯ್ಸಳರಾಳಿದ ನಾಡೆ, ಕಂಕಣ ಜಗಟರ ನೆಚ್ಚಿನ ಬೀಡೆ, ಕೃಷ್ಣ ಶರಾವತಿ ತುಂಗ ಕಾವೇರಿಯವರ ರಂಗ, ಚೈತನ್ಯ ಪರಮಹಂಸ ವಿವೇಕರ ಭಾರತ ಜನನಿಯ ತನುಜಾತೆ. ಸರ್ವ ಜನಾಂಗದ ಶಾಂತಿ.
ಆಗಿರ್ಬೋದು, ಇಂಥದನ್ನು ಮಾತ್ರ ತಗೊಂಡೆ. ಕಾರ್ಯ ಯಾಕಂದ್ರೆ ಅದು ತುಂಬಾ ವಿಸ್ತಾರವಾಗ್ತಾ ಹೋಗುತ್ತೆ ಅಂತ. ಆದರೂ ಕೂಡ 300 ಪುಟಗಳನ್ನು ಅದು ದಾಟಿದೆ. ಅದು ಇದು ಈ ಮತ್ತೆ ಈ ತರ ವೃತ್ತಗಳಷ್ಟೇ, ವೃತ್ತಗಳ ಬಗ್ಗೆನೂ ಅಷ್ಟೇ. ಒಂದು ಆದ್ಮೇಲೆ ನಿಮ್ಗೆ ಹೇಳ್ತೀನಿ, KGF ಎರಡನೇ ಪಾರ್ಟ್ ಬಂದಿದೆ, ಕಾಂತಾರ ಎರಡನೇ ಪಾರ್ಟ್ ಬಂದಿದೆ, ಪುಷ್ಪ ಎರಡನೇ ಪಾರ್ಟ್ ಬಂದಿದೆ, ನಿಮ್ದು ಎರಡನೇ ಪಾರ್ಟ್ ಮಾಡಿ ಇನ್ನೊಂದು ಅಂತ ಹೇಳಿ ಈಗ ಅವರು ಒತ್ತಾಯಪೂರ್ವಕವಾಗಿ ಪುಸ್ತಕಗಳನ್ನು ಹೊರಗೆ ತಂದಿದ್ದಾರೆ. ಖಂಡಿತ ಮಾಡ್ತೀವಿ ಆದ್ಮೇಲೆ. ಮೈಸೂರಿನ ರಸ್ತೆಗಳ ಬಗ್ಗೆನ 1000 ಪುಟಗಳ ಒಂದು ಸಂಪುಟವನ್ನು ಹೊರತರ್ತಿದ್ದೀವಿ. ಪ್ರಕಾಶ್ ಹುಬ್ಬಳ್ಳಿ ಅದಾಗ್ಲೇ ನಿಮ್ಗೆ ಡೇಟ್ ಅನ್ನು ಕೂಡ ಕೊಟ್ಬಿಟ್ಟಿದ್ದಾರೆ. ಯಾಕಂದ್ರೆ ಮುಗಿಯಲ್ಲ, 1000 ಗಲ್ಲಿ ಕಥೆಗಳಿದೆ. ಇಡೀ ಪ್ರಪಂಚದಲ್ಲಿ ಎಲ್ಲೂ ಇಲ್ಲದಂತ 1000.
ಮಾತಾಡಲಿಕ್ಕೆ ಬರಲ್ಲ ನಮಗೆ, ಕೃತಿ ಮಾಡಿ ಅಭ್ಯಾಸ. ಯಾಕಂದರೆ ನಾವು ಪೊಲೀಸ್ ಇಲಾಖೆಯಲ್ಲಿರೋದು. ಆದರೂ ಕೆಲವು ಮಾತುಗಳನ್ನು ನಿಮ್ಮ ಜೊತೆ ಹಂಚ್ಕೋಬೇಕು ಅಂತ ಈ ಸಂದರ್ಭದಲ್ಲಿ ನಿಮ್ಮ ಎದುರು ನಿಂತಿದ್ದೀನಿ. ಕರ್ಮಣ್ಯೇವಾಧಿಕಾರಸ್ತೆ ಮಾ ಫಲೇಷು ಕದಾಚನ ಅಂತ ಶ್ರೀಕೃಷ್ಣ ಭಗವದ್ಗೀತೆಯಲ್ಲಿ ಹೇಳಿದ್ದಾರೆ. ಆ ಮಾತು ನನಗೆ ಇವತ್ತು ಅನ್ವಯ ಆಗ್ತು ಅಂತ ನಾನು ಅನ್ಕೊಂತೀನಿ. ನಾನು ಸಂಚಾರ ವಿಭಾಗದ ACP ಆಗಿದ್ದಾಗ ಮಾಡಿದಂಥ ಒಂದು ಚಿಕ್ಕ ಸಮಾಜಮುಖಿ ಕೆಲಸಕ್ಕೆ ಈ ದಿವಸ ಸ್ವಾಮೀಜಿಗಳ ಜೊತೆಯಲ್ಲಿ, ಸಮ್ಮುಖದಲ್ಲಿ, ಅವರ ದಿವ್ಯ ಸಾನ್ನಿಧ್ಯದಲ್ಲಿ ಜೊತೆಯಲ್ಲಿ ಕೂತು ಈ ಪುಸ್ತಕವನ್ನು ಬಿಡುಗಡೆ ಮಾಡುವಂಥ ಒಂದು ಅವಕಾಶ ನನ್ನ ಪಾಲಿಗೆ ಲಭಿಸಿತು. 326 BC Alexander the Great ಇಡೀ ವಿಶ್ವವನ್ನೇ ಜಯಿಸಬೇಕು ಅನ್ನೋ ಒಂದು ಮನೋಧರ್ಮವನ್ನು ಇಟ್ಕೊಂಡು ತನ್ನ ಸೇನೆಯನ್ನು ಕರೆದುಕೊಂಡು ವಿಶ್ವ ಜಯಿಸಲಿಕ್ಕೆ ಹೊರಡ್ತಾರೆ. ಭಾರತಕ್ಕೂ ಬರ್ತಾರೆ. ಆಗ ಎದುರುಗೊಂಡಂಥ ಒಬ್ಬ ರಾಜ ಪೌರವ ಅಂತ. ಮೊದಲು ಎದುರುಗೊಂಡವನು ಅಂಬಿ ಅಂತ, ನಂತರ ಎದುರುಗೊಂಡವನು ಪೌರವ. ಪೌರವ ಮತ್ತೆ ಅಂಬಿ ಶರಣಾಗತಿ ಆಗ್ಬಿಡ್ತಾನೆ ಅಲೆಕ್ಸಾಂಡರ್ ಅವರಿಗೆ. ಪೌರವ, ನಾನು ಶರಣಾಗತಿ ಆಗೋದಿಲ್ಲ, ಸಾಮಂತ ಚಿಕ್ಕ ರಾಜನಾದ್ರೂ ನಾನು ಛಲದಿಂದ ಹೋರಾಡ್ತೀನಿ ಅಂತಾನೆ. ಇಬ್ಬರಿಗೂ ಯುದ್ಧ ಆಗುತ್ತೆ ಅಲೆಕ್ಸಾಂಡರ್ ಪೌರವಗೆ. ಪೌರವ ಅತ್ಯಂತ ಕೆಚ್ಚೆದೆಯಿಂದ ಹೋರಾಡಿ ಸೋಲ್ತಾನೆ. ಅದರಲ್ಲಿ ಆ ಸೋಲುವಿಕೆಯಲ್ಲಿ ನಮ್ಮ ದೇಶದವನೇ, ತಾಯ್ನಾಡವನೇ ಆದ ಅಂಬಿಯ ಪಾತ್ರವಿರುತ್ತೆ. ಅಲೆಕ್ಸಾಂಡರ್ ಸೈನ್ಯ ಅಚ್ಚರಿಗೆ ಬೀಳುತ್ತೆ. ನಾವು ಇಂಥ ಒಬ್ಬ ರಾಜನನ್ನು ಸೋಲ್ಸೋಕೆ ನಮಗೆ ಇಷ್ಟು ಕ್ಯಾಜುಯಾಲಿಟೀಸ್ ಆಯಿತು, ನಷ್ಟ ಆಯಿತು. ಮುಂದೆ ಭಾರತಕ್ಕೆ ಇನ್ನೂ ನಾವು ಮುಂದೆ ಹೋದ್ರೆ ಕತೆ, ಯುದ್ಧ ಮುಂದುವರಿಸೋದಿಲ್ಲ. ಅಲೆಕ್ಸಾಂಡರ್ ವಾಪಸ್ ಹೋಗ್ತಾರೆ. 12ನೇ ಶತಮಾನದಲ್ಲಿ ಬಿಜ್ಜಳ ಮಹಾರಾಜನ ಆಸ್ಥಾನದಲ್ಲಿ ಸ್ಥಾವರ ಕಳಿವುಂಟು ಜಂಗಮ ಕಳಿವಿಲ್ಲ ಎಂದು ಜಗತ್ತಿಗೆ ಸಾರಿದ ಕ್ರಾಂತಿಯೋಗಿ ಜಗಜ್ಯೋತಿ ಬಸವೇಶ್ವರರು ಬಿಜ್ಜಳನ ಆಸ್ಥಾನದಲ್ಲಿ ಪ್ರಧಾನಮಂತ್ರಿಗಳಾಗಿದ್ದರು. ಆ ಆಸ್ಥಾನದಲ್ಲಿ ಆಧ್ಯಾತ್ಮಿಕ, ಸಾಮಾಜಿಕ, ಸಾಂಸ್ಕೃತಿಕ ಒಂದು ವಿಶೇಷವಾದ ಮೌಲ್ಯಗಳನ್ನು ಅಳವಡಿಸಿಕೊಂಡು ಆಡಳಿತ ನಡೀತಾ ಇತ್ತು. ಬಸವಣ್ಣನವರಿಂದ ತಾತ್ವಿಕ, ಸಾಂವಿಧಾನಿಕ, ಅತ್ಯಂತ ಸುಸಂದರ್ಭ ಸಲಹೆಗಳನ್ನು ರಾಜನಿಗೆ ಕೊಡ್ತಾ ಇದ್ರು. ನಾಡು ಅತ್ಯಂತ ಸುಭಿಕ್ಷವಾಗಿತ್ತು, ಕಲ್ಯಾಣ. ಈ ಸಂದರ್ಭದಲ್ಲಿ ಒಂದು ದಿವಸ ಬಸವಣ್ಣನವರು ತಮ್ಮ ಕಾಯಕವನ್ನು ಮುಗಿಸಿ ಮಹಾಮನೆಗೆ ಪ್ರಸಾದಕ್ಕಾಗಿ ಬರ್ತಾ ಇರುವಾಗ ಬಸವಣ್ಣನವರನ್ನು ನೋಡದೆ ಅವರ ಬಗ್ಗೆ ಅಭಿಮಾನಿಯಾಗಿದ್ದ ಚರ್ಮಾವುಗೆಗಳನ್ನು ತಯಾರಿಸಿ ವಿಕ್ರಯ ಮಾಡ್ತಾ ಇದ್ದಂತಹ ಅಪ್ರತಿಮ ಶಿವಭಕ್ತ ಶಿವಭಕ್ತ ಹರಳಯ್ಯ ಮತ್ತು ಕಲ್ಯಾಣಂಬ ದಂಪತಿಗಳು ಈ ದಿವಸ ಬಸವಣ್ಣನವರನ್ನು ಮಾತಾಡಿಸಬೇಕೆಂದು ಮಹದಾಸೆಯಿಂದ ಎದುರುಗೊಳ್ತಾರೆ. ಆಗ ಶರಣು ಅಪ್ಪನವರೇ ಅಂತ. ಅದಕ್ಕೆ ಬಸವಣ್ಣನವರು ಪ್ರತಿಯಾಗಿ ವಂದಿಸುತ್ತಾ ಶರಣ ಶರಣಾರ್ಥಿ ಹರಳಯ್ಯನವರೇ ಅಂತ ಹೇಳ್ತಾರೆ. ಆ ಒಂದು ಶಬ್ದ ಕಲ್ಯಾಣ ಕ್ರಾಂತಿಗೆ ಕಾರಣ ಆಯಿತು ಅಂದ್ರೆ ನೀವು ನಂಬ್ತೀರಾ? ತನ್ನ ತೊಡೆಯ ಚರ್ಮವನ್ನ, ತನ್ನ ಹೆಂಡತಿ ಕಲ್ಯಾಣಮ್ಮ ಮತ್ತು ಹರಳಯ್ಯ ತೊಡೆಯ ಚರ್ಮವನ್ನ ತೆಗೆದು ಬಸವಣ್ಣನವರು ಕಾಲಿಗೆ ಧರಿಸಲು ಚಿಮ್ಮಾವುಗೆಗಳನ್ನು ತಯಾರು ಮಾಡ್ತಾರೆ. ಈ ಚಿಮ್ಮಾವುಗೆಗಳನ್ನು ತೆಗೆದು ಬಸವಣ್ಣವರಿಗೆ ಕೊಡಕ್ಕೆ ಹೋದ್ರೆ ಅವರು ಸಾಕ್ಷಾತ್ ಶಿವನೇ ಇದನ್ನ ಪರಶಿವನೇ ಧರಿಸಲು ನಿರಾಕರಿಸಿ ಅನ್ನೋ, ಇದು ಅತ್ಯಂತ ದೈವತ್ವ ಇರುವಂಥದ್ದು, ಇದರ ದೈವತ್ವ ಕಾಪಾಡಿ ಅಂತ ಮರಳಿಸ್ತಾರೆ. ತದನಂತರ ವಚನ ಕಲ್ಯಾಣ ಕ್ರಾಂತಿ ಆಗುತ್ತೆ. ಬಿಜ್ಜಳ ಮತ್ತು ಶಿವಶರಣರ ನಡುವೆ ವಚನವನ್ನು ಉಳಿಸ್ಕೊಳ್ಳೋದಕ್ಕಾಗಿ ಯುದ್ಧ ಆಗುತ್ತೆ. ಬಿಜ್ಜಳ ಸೋತು ಹೋಗ್ತಾನೆ. ಒಂದು ಅತ್ಯುತ್ತಮವಾಗಿದ್ದ ಕಲ್ಯಾಣದ ಸಾಮ್ರಾಜ್ಯ ಬಿದ್ದು ಹೋಗುತ್ತೆ. ಏನು ಚರಿತ್ರೆ ಹೇಳುತ್ತೆ? ಅತ್ಯುತ್ತಮ ಸೃಜನಾತ್ಮಕ ಚಿಂತನಶೀಲ ಕ್ರಿಯಾಶೀಲ ಒಬ್ಬ ಪ್ರಧಾನಮಂತ್ರಿ ಇದ್ದಂತಹ ಒಂದು ಇಡೀ ಸಂಸ್ಥಾನ ಯಾವ ರೀತಿ ಒಂದು ತಪ್ಪಿನಿಂದಾಗಿ ಬಿದ್ದು ಹೋಗುತ್ತೆ ಅಂತ. ನಮ್ಮಲ್ಲಿರ್ತಕ್ಕಂಥ ಒಳಜಗಳ, ನಮ್ಮಲ್ಲಿರ್ತಕ್ಕಂಥ ಅಸೂಯೆ, ಆಸೆ, ದ್ವೇಷ, ಈರ್ಷ್ಯೆ ಇವನ್ನ ದಾರಿ ಹುಡುಕಿಕೊಂಡು ಬಂದು ವ್ಯಾಪಾರ ಮಾಡಬೇಕು ಅಂತ ಬಂದಂಥವ್ರು ವ್ಯಾಪಾರವಷ್ಟೇ ಅಲ್ಲದೆ 300 ವರ್ಷಗಳ ಕಾಲ ನಮ್ಮನ್ನ ದಾಸ್ಯದಲ್ಲಿಟ್ಟು ನಮ್ಮ ಸ್ವತಂತ್ರವನ್ನು ಕಸಿದುಕೊಂಡು ಇಲ್ಲಿ ಆಳ್ವಿಕೆ ಮಾಡಿದ್ರು. ಅವರ ಬಂಡವಾಳ ಏನಾದ್ರು ಹಾಕಿದ್ರ ವ್ಯಾಪಾರಕ್ಕೆ? ಇದೇ ಬಂಡವಾಳ, ನಮ್ಮಲ್ಲಿದ್ದ ಒಳಜಗಳ, ಅಸೂಯೆ, ಪರಸ್ಪರ ದ್ವೇಷ, ಈರ್ಷ್ಯೆ, ಇದನ್ನೇ ಬಂಡವಾಳ ಮಾಡಿಕೊಂಡು 300 ವರ್ಷಗಳ ಕಾಲ ಆಳಿದ್ರು. ಅಕ್ವೈರ್ಡ್ ನಾಲೆಡ್ಜ್ ಅಂತ APJ Abdul Kalam ಅವರು ಹೇಳಿರ್ತಕ್ಕಂಥದ್ದು. ಜ್ಞಾನಾರ್ಜನೆಯನ್ನು ಮಾಡುವ ಇಚ್ಛೆ ಇಲ್ಲದೆ ನಮ್ಮ ಸಮಾಜ ಸೈಬರ್ ಅಪರಾಧ ಅದು ನಮ್ಮ ತಪ್ಪಿನಿಂದಲೇ, ನಮ್ಮ ನಿರ್ಲಕ್ಷ್ಯತೆಯಿಂದಲೇ ಆಗ್ತಕ್ಕಂಥದ್ದು ಅನ್ನುವ ಕನಿಷ್ಠ ಜ್ಞಾನವನ್ನು ಹೊಂದದೆ ಸೈಬರ್ ಅಪರಾಧದ ಬಗ್ಗೆ ಜಾಗೃತವಾಗದೇ ಇರುವಂತಹ ಸಂದರ್ಭ.
ಮಾದಕ ವಸ್ತುಗಳ ಪಿಡುಗಿಗೆ ನಮ್ಮ ಯುವಜನತೆ ಸಿಗ್ತಾ ಇರೋದು. ಈ 9 ಅಂಶಗಳು ಏನು ಯುವಜನತೆ ಧನಾತ್ಮಕ ಋಣಾತ್ಮಕ ವ್ಯತ್ಯಾಸಗಳನ್ನು ಅರಿತು ಬಾಳಿದ್ರೆ, ಇದನ್ನು ಧನಾತ್ಮಕವಾಗಿ ಬಳಸಿಕೊಂಡ್ರೆ, ಆಗಿರ್ತಕ್ಕಂಥ ಬಿ.ಆರ್. ಅಂಬೇಡ್ಕರ್ ಅವರ ಒಂದು ಹೆಸರನ್ನು ಇಟ್ಟಿದ್ದೀವಿ ಒಂದು ವೃತ್ತಕ್ಕೆ, ಅದನ್ನ ಏನಂತ ಕರಿತಾ ಇದ್ದೀವಿ? STF, FTS circle. ನಮಗೆ ಅತ್ಯಂತ ಮನಸ್ಸಿಗೆ ಮುದ ಕೊಟ್ಟು 200ಕ್ಕೂ ಹೆಚ್ಚು ಚಿತ್ರಗಳಲ್ಲಿ ಅಭಿನಯಿಸಿ ಸಾಮಾಜಿಕ ಕಳಕಳಿಯನ್ನು ತೋರಿಸಿದಂತ ಒಬ್ಬ ಅದ್ಭುತ ಗಾನಗಂಧರ್ವ ಕಲಾವಿದ ಯಾರು? ಡಾಕ್ಟರ್ ರಾಜ್ಕುಮಾರ್. ಅವರ ಹೆಸರನ್ನ ಒಂದು ವೃತ್ತಕ್ಕೆ ಇಟ್ಟಿದ್ದೀವಿ, ಅದನ್ನ ಏನಂತ ಕರಿತಾ ಇದ್ದೀವಿ? Fountain circle. ಅಂತಿಂತ ಹೆಣ್ಣು ನೀನಲ್ಲ ಅಂತ ಹಾಡಿದಂಥ ಒಬ್ಬ ಗಾನ ಗಂಧರ್ವ ಯಾರು? ಅವರ ವೃತ್ತಕ್ಕೆ ಇಟ್ಟ ಹೆಸರನ್ನು ಏನಂತ ಕರಿತಾ ಇದ್ದೀವಿ? ಒಬ್ಬರು IAS ಅಧಿಕಾರಿ, ಅಡಿಷನಲ್ ಚೀಫ್ ಸೆಕ್ರೆಟರಿ ಆಗಿ ರಿಟೈರ್ ಆದರು. ಫಾರ್ ಫ್ರಮ್ the grace ಅಂತ ಒಂದು ಪುಸ್ತಕವನ್ನು ಬರೆದಿದ್ದಾರೆ. ಆ ಪುಸ್ತಕದಲ್ಲಿ ಉಲ್ಲೇಖ ಮಾಡಿದ್ದಾರೆ. 1967ನೇ ಇಸ್ವಿನಲ್ಲಿ ಅವರು ಗುಲ್ಬರ್ಗದ DC ಆಗಿದ್ದಾಗ, ಅವರು ಜೀಪಲ್ಲಿ ಹೋಗ್ತಾ ಇದ್ದಾಗ ಅತ್ಯಂತ ಹೆಚ್ಚು ಬರಕ್ಕೆ ತುತ್ತಾಗಿತ್ತು ಕಲ್ಯಾಣ. ಮನುಷ್ಯನ ಆಹಾರವಿಲ್ಲದೆ ಮನುಷ್ಯ ಸತ್ತಂತ ಮನುಷ್ಯನ ಕಳೇಬರಗಳು ರಸ್ತೆ ಬದಿನಲ್ಲಿ ಕಾಣ್ತಾ ಇತ್ತು. ದನಕರುಗಳು ಮೇವಿಲ್ಲದೆ ನೀರಿಲ್ಲದೆ ಸತ್ತಂತ ದೃಶ್ಯಗಳನ್ನು ನೋಡಿ ಮನ ಕಲುಕ್ತಿತ್ತು, ಕಣ್ಣಲ್ಲಿ ನೀರು ಬರ್ತಾ ಇತ್ತು. ಆದ್ರೆ ಆ ಸಂದರ್ಭದಲ್ಲಿ ಮೈಸೂರು ಅತ್ಯಂತ ಸುಭಿಕ್ಷವಾಗಿತ್ತು ಅಂತ ಹೇಳ್ತಾರೆ. ಮೈಸೂರು ಪ್ರಾಂತ ಅತ್ಯಂತ ಸುಭಿಕ್ಷವಾಗಿತ್ತು. ಅದಕ್ಕೆ ಕಾರಣೀಭೂತರಾದಂಥ ರಾಜ ಪರಂಪರೆ, ನಾಲ್ವಡಿ ಮಹಾತ್ಮ ಗಾಂಧಿಯವರೇ ಕರೆದಂಥ ರಾಜಶ್ರೀ ನಾಲ್ವಡಿ ಕೃಷ್ಣರಾಜ ಅವರ ವೃತ್ತವನ್ನು ಏನಂತ ಕರಿತಾ ಇದ್ದೀವಿ? ನಾಳೆ ನಿಮ್ಮ ಮಕ್ಕಳಿಗೆ KR circle ಏನು ಅಂತ ಕೇಳಿದ್ರು ಉತ್ತರ ಹೇಳ್ತಾರೆ ಅವರು. ಕನ್ನಡ ನಾಡಿನ ಅಸ್ಮಿತೆ, ಕನ್ನಡ ತಾಯಿಯ ಪಾದಕಮಲಗಳಲ್ಲಿ ತನ್ನ ಒಂದು ಸಾಮ್ರಾಜ್ಯವನ್ನು ಇಟ್ಟು ಒಗ್ಗೂಡಿಸಿದಂತಹ ಒಬ್ಬ ಮಹಾನ್ ದೊರೆ, ಹಕ್ಕಬುಕ್ಕರಿಂದ ಸಂಸ್ಥಾಪಿತವಾದಂಥದ್ದು ವಿಜಯನಗರ ಸಾಮ್ರಾಜ್ಯ. ಅತ್ಯಂತ ಉಚ್ಚಾಯ ಕಾಲದಿಂದ ದೊರೆ ಆಳಿದ್ದು. ಆ ದೊರೆ ಹೆಸರೇನು? ನಿಮ್ಮ ಬಾಯಲ್ಲೇ ಬರ್ತಾ ಇದೆ. ಏನು? ಕೃಷ್ಣದೇವರಾಯ ವೃತ್ತ, ಕೇಡಿ ಸರ್ಕಲ್ ಅಂತ. ನಮ್ಮ ಪೊಲೀಸ್ ಭಾಷೆಯಲ್ಲಿ ಕೇಡಿ ಸರ್ಕಲ್ ಅಂದ್ರೆ ಏನ್ ಗೊತ್ತಾ? ನಾನ್ ರೆಫ್ರಿಜರೇಟರ್ ಅಂತ. ಅವ ಕೇಡಿ ಅಂತ ಒಂದು ಫೈಲ್ ಅನ್ನು ರೆಡಿ ಮಾಡ್ತೀವಿ. ನಾಳೆ ನಮ್ಮ ಮಕ್ಕಳು ಬಹಳ ದಿವಸ ಆದ್ಮೇಲೆ ಕೇಳಿದ್ರೆ ಏನಂತಾರೆ? ಕೇಡಿ ಅಂದ್ರೆ ಯಾವ ನಾನ್ ರೆಫ್ರಿಜರೇಟರ್ ಇರಬೇಕು ಅಂತ. ಕೃಷ್ಣದೇವರ ಹೆಸರು ನೆನ್ಪಿಡ್ತಾರ? ಚರಿತ್ರೆಗಳನ್ನ ಈ ರೀತಿ ಮರೆಯುವುದ?
ಆದ್ದರಿಂದಲೇ ನಾವು ನಿರ್ಧಾರ ಮಾಡಿ ಅಂದು ನೋಟಿಫಿಕೇಶನ್ ಮಾಡಿ ನಮ್ಮ ಪೊಲೀಸ್ನಿಂದಲೇ ಪ್ರಾರಂಭ. ಯಾಕಂದ್ರೆ police is called, it is required from cradle to grave, ತೊಟ್ಟಿಲಿನಿಂದ ಮಸಣದವರೆಗೆ, ಅಂದ್ರೆ ಹುಟ್ಟಿನಿಂದ ಸಾವಿನವರೆಗೆ ಪ್ರತಿಯೊಂದು ಹಂತದಲ್ಲೂ ಪೊಲೀಸ್ ಅವಶ್ಯಕತೆ ಇದೆ ಅಲ್ವಾ? ಅಂತಹ ಪೊಲೀಸ್ ನಿಂದ ಇದು ಶುರು ಆಗಬೇಕು ಅಂತ ನಾವು ಮಾಡಿದ್ದು, ಬೇರೆ ಯಾವ ಉದ್ದೇಶದಿಂದ ಅಲ್ಲ. ಎಲ್ಲರೂ ಇದನ್ನು ಕರೆಯುವಂತಾಗ್ಲಿ, ನಮ್ಮ ಪೊಲೀಸರ ನಾಲಿಗೆಗಳಲ್ಲಿ ಇದು ಫಸ್ಟ್ ಬರಲಿ ಅಂತ. ಅವರು ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ ಸರ್ಕಲ್ ಅಂತ ಹೇಳಿದ್ರೆ ನಮಗೆ ಕೇಳಲಿಕ್ಕೆ ಎಷ್ಟು ಕರ್ಣಾನಂದವಾಗ್ತದೆ. ಅದರ ದ್ಯೋತಕವಾಗಿ ಈ ದಿವಸ ನಮ್ಮ ಮೈಸೂರು, ನಮ್ಮ ಮೈಸೂರು ಅಂದ್ರೆ ನಮ್ಮ ಕವಿ ಹೇಳಿದ್ದಾರೆ, ಅಮರಾವತಿ ಮೈಸೂರು ಎರಡು ನಂದಾದ್ರೆ ಅಮರಾವತಿನ ದೇವೇಂದ್ರ ಬಿಟ್ಕೊಡ್ತೀನಿ, ಮೈಸೂರನ್ನ ನೆಲೆಸ್ತೀನಿ. ಈ ಮೈಸೂರು ಸಾಂಸ್ಕೃತಿಕ ಮೈಸೂರು, ಈ ಮೈಸೂರು ಪರಂಪರೆಯ ಮೈಸೂರು, ಈ ಮೈಸೂರು ನಾಡದೇವಿ ಚಾಮುಂಡೇಶ್ವರಿ ಇರೋ ಮೈಸೂರು, ಇಲ್ಲಿ ನಾನು ನೆಲೆಸ್ತೀನಿ ಅಂತ ಕವಿಯೊಬ್ಬ ಹೇಳ್ತಾನೆ. ಇದೆಲ್ಲ ಇತಿಹಾಸಗಳು ಬಹಳ ಮುಖ್ಯ ಆಗೋದಿಲ್ವಾ? ಇಂಥ ಮೈಸೂರಿನಲ್ಲಿ ಆರೋಗ್ಯದ ಬಗ್ಗೆ ಕ್ರಾಂತಿ ಮಾಡಿ ತ್ರಿವಿಧ ದಾಸೋಹಿ ಎಂದು ಹೆಸರು ಪಡೆದಂಥ ಶಿವರಾತ್ರಿ ರಾಜೇಂದ್ರ ಸ್ವಾಮಿಗಳು ಅವರ ಹೆಸರನ್ನು ಕರೆಯೋದಕ್ಕೆ ತೀರ್ಮಾನ ಪಡ್ತಾ ಇದ್ದೀನಿ. ಇಂಥ ಅದ್ಭುತವಾದಂಥ ಒಂದು ಕಾನ್ಸೆಪ್ಟ್ನಲ್ಲಿ ನಮ್ಮ ರಮೇಶ್ ಉತ್ತಪ್ಪ ಅವರು ಈ ದಿವಸ ಈ ಪುಸ್ತಕವನ್ನ ಬರೆದಿದ್ದಾರೆ.